ಡಿ ಕೆ ಶಿವಕುಮಾರ್ ಸಿಎಂ ಪಟ್ಟ ಏರುವವರಿಗೆ ಏನೆಲ್ಲ ಕಸರತ್ತಿನ ಕೆಲಸ ಮಾಡ್ತೀವಿ ನೋಡ್ತೀರಿ ಎಂದ ಫಕೀರ ದಿಂಗಾಲೇಶ್ವರ ಶ್ರೀಗಳ ರಾಜಕೀಯ ಆಡಿಯೋ ವೈರಲ್ ಆಗಿದೆ ದಿಂಗಾಲೇಶ್ವರ ಶ್ರೀಗಳು ಹಾಗೂ ಕಾಂಗ್ರೆಸ್ ಮುಖಂಡ ಮಾಜಿ ಮಂತ್ರಿ ಎಸ್ ಆರ್ ಪಾಟೀಲ್ ಪರ ಪರಿಷತ್ ಟಿಕೆಟ್ಗಾಗಿ ಲಾಬಿ ಮಾಡಿದ್ದ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ ಪರಿಷತ್ ಲಿಸ್ಟ್ ಫೈನಲ್ ಆಗ್ತಿದ್ದಂತೆ ಈ ಆಡಿಯೋ ರಿಲೀಸ್ ಆಗಿದ್ದು ರಾಜಕೀಯವಾಗಿ ತೀರು ಕುತೂಹಲ ಕೆರಳಿಸಿದೆ ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ಕೇಳೋಣ

ನಾನ್ ಹೇಳ ಇದು ಒಂದ್ ಮಾಡ್ರಿ ನೀವು ನಿಮ್ಮ ಮುಖ್ಯಮಂತ್ರಿ ಜಾಗದಲ್ಲಿ ನೋಡುವ ತನಕ ನಾವ್ ಏನೇನ್ ಕೆಲಸ ಮಾಡ್ತೀವನೋ ನಿಮ್ ಮುಂದೆ ಗೊತ್ತಾಗತಿ ಅಂತ ಹೇಳಿದ್ರಿ ಏ ಎಂತ ಹೇಳಿದ್ರಿ ಸ್ವಾಮೀಜಿ ನಾ ಮರ್ಯಕ್ ಸಾಧ್ಯ ಏನ್ರಿ ಅಂತಂದ್ರ ಮಾಡಿ ತೋರಿಸ್ರಿ ನಾವು ನಮ್ದು ಏನಾದ್ರು ಮಾಡಿ ತೋರಿಸ್ತೀವಿ ನಾವು ಏನದಿವ್ ನಿಮಗ್ ಗೊತ್ತಾಗತ್ತೈತಿ ಬಾಳ ಸರಿ ನೋಡ್ಕೊಂಡ್ರಿ ಮುಂದ್ ನೋಡ್ಕೋರಿ ಇದ ಹೊರತದಾಗ ನಾ ಏನ್ ಅಂತ ಮಾಡಿಟ್ರಿನ್ರಿ ಒಟ್ ಹಂಗೆಲ್ಲ ಏನ್ ಮಾತಾಡ್ಬೇಕೆಲ್ಲ ಮಾತಾಡಿ ಎಲ್ಲಾ ಕನ್ವಿನ್ಸ್ ಮಾಡಿನ್ರಿ ಮತ್ ಹೇಳ್ಯಾರ ಅಂತ ಇರ್ಲಾ ನಿಮ್ಗ ನಾ ನೀವ್ ಮಾತಾಡಿದ್ದ ಮಾತಾಡಿದ್ದೇನೆ ಈಗ ಎಲ್ಲಾರು ಚಲೋ ಇಲ್ಲಿ ಎಲ್ಲರಿಗೂ ಚಲೋ ಕನ್ವಿನ್ಸ್ ಮಾಡಾಕತ್ತೀನ್ರಿ ಅವ್ರು ಫಾರ್ಮ್ ಹೌದೌದೌದು ಯಾರ್ಯಾರಿಗೋ ಮಾಡಿರಿ ಒಬ್ರಿಗೆ ಮಾಡಿ ನೋಡ್ರಿ ಅಂತ ಹೇಳಿವ್ರಿ ನಾವ್ ಯಾರ್ಯಾರಿಗೋ ಮಾಡಿವ್ರಿ ಎಸ್ ಆರ್ ಪಾಟೀಲ್ ಸಾಹೇಬ್ರಿಗು ಅಷ್ಟ್ ಮಾಡಿ ನೋಡ್ರಿ ಮುಂದ್ ನೋಡ್ರಿ ಅದನ್ನ ನೀವು ಯಶವಂತರಾಯ್ಗೌಡ್ರಿಗೆ ಹ್ಞೂ ಅವ್ರಿಗೆ ಕೊಟ್ಟಿ ನಾ ಸುರ್ಜೇವಾಲಗು ಪತ್ರ ಹಾಕಿನ್ರಿ ಡಿ ಕೆ ಶಿವಕುಮಾರ್ಗೂ ಹಾಕಿನ್ರಿ ಮುಖ್ಯಮಂತ್ರಿಗೂ ಹಾಕಿನ್ರಿ ನನ್ನ ಎಲ್ಲಾ ಪತ್ರ ಹೋಗ್ಯಾವ್ರಿ ಕಾಪಿ ನಾವು ಯಶವಂತರಾಯ್ ಗೌಡ್ರ ಮನಿಗ್ ಹೋಗ್ಬಂದು ಕೊಟ್ಟ

ಅಧ್ಯಕ್ಷ ನಾನು ಎಲ್ಲಾ ಚಂದ ಕನ್ವಿನ್ಸ್ ಮಾಡೋದ್ರ ಜೊತೆಗೆ ಏನ್ ಅನ್ಯಾಯ ಆತ ಅವ್ರಿಗೆ ಅವ್ರ ನಾಯಕತ್ವ ಎಂತ ಹೇಳಿದ್ನಿಲ್ರಿ ಹ್ಮ್ ಅದನ್ನ ಹೇಳದಂತ ಸಂದರ್ಭದಲ್ಲಿ ಇಷ್ಟ ಹೇಳಿರಲ್ಲ ಸ್ವಾಮೀಜಿ ಈಶ್ವರ್ ಕಂಡ್ರಿ ಬಾಳ್ ರಿಕ್ವೆಸ್ಟ್ ಮಾಡ್ಕೊಟ್ರ ಮತ್ ನೀವು ಮಾಡ್ಕೊಟ್ರಿ ಇದನ್ನ ನಾನು ಏನ್ ಮಾಡ್ಬೇಕು ಮಾಡ್ತೀನಿ ಸ್ವಲ್ಪ ಕಾಯಿರಿ ಅಂತ ಇಷ್ಟ್ರ ನಂಬಿಕೆ ಇಡ್ರಿ ಅಂತ ಒಂದ್ ಮಾತಂತ್ರಿ ನಂಬಿಕೆ ಇಡ್ರಿ ಅಂದ್ರ ಕೊನೆಗೆ ನಿಮ್ಮ ನಂಬಲಾರ್ದ ಇನ್ಯಾರ ನಂಬನು ಅಂತ ನೀವ್ ಬರೋಬ್ಬರಿ ಬರೋಬರಿ ನೀವು ನೀವ್ ಹೇಳಿ ಅವ್ರಿಬ್ರಿಗೆ ಹೇಳಿರಲ್ಲ ಅದ ಇಂಪಾರ್ಟೆಂಟ್ ಹೇಳನ್ರಿಪಾ ಹೇಳಿ ಅದಕ್ಕ ಯಶವಂತ್ ರಾಯ್ರ ಏನಂತಾರ್ರಿ ಒಬ್ಬ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರನ್ನ ನಂಬಿಕೊಂಡು ಕುಂತಿದ್ದಕ್ಕೆ ಇವತ್ತು ಆಕಿಗೆ ಉದ್ಧಾರ ಆದ್ಲು ಮಗ ಉದ್ದಾರ ಆದನಾ ತಮ್ಮ ಉದ್ದಾರ ಆದ ಶಿವಕುಮಾರ್ ನಾಡ್ ಸರಳ ತಿಳ್ಕೊಳಂಗಿಲ್ಲ ಸ್ವಾಮೀಜಿ ನಂಬಿಕೆ ಒಂದ್ ಸಾರಿ ನಂಬಿ ಬಿಟ್ಟ ಮನುಷ್ಯ ಅಂದ್ರ ಬಿಡಲ್ಲ ಒಬ್ಬರು ನಂಬಿಕೊಂಡು ಹೋಗ್ಬೇಕು ಈಗ ನಾವು ಅವ್ರನ್ನ ಹಿಡ್ಕೊತೀವಿ ಅಂತಂದ್ರ ಅದಕ್ಕೆ ನಾ ಏನಂತೀನಿ ಈಗ ನೀವು ಭೇಟಿ ಆಗಿರ್ಲರಪ್ಪ ಅಧ್ಯಕ್ಷರನ್ನ ಇವರು ಯಶವಂತ ರಾಯಗೌಡ್ರ ಪಾಟೀಲ್ರಿ ಇಂಡಿ ಎಂ ಎಲ್ ಹೋಗ್ ಸ್ವಲ್ಪ ನಿಮ್ ಪರವಾಗಿ ರಿಕ್ವೆಸ್ಟ್ ಮಾಡ್ಕೊಳ್ ಇಷ್ಟ ಇಂಟ್ರೆಸ್ಟೆಡ್ ಅದಾರ ಹೌದ್ರಿ ಏನ್ ಹಠಾರು ತಗೊಂಡ್ ಎ ಐ ಸಿ ಸಿ ಕಚೇರಿ ಮುಂದೆ ಬರ್ರಿ ಎಸ್ ಆರ್ ಪಾಟೀಲ್ ಹೆಂಗ್ ಎಂ ಎಲ್ ಸಿ ಮಾಡೋದ್ರಲ್ಲಿ ನಾ ನೋಡ್ಕೊಂತೀನಿ ಅಂತ ಅನ್ನಾಕ್ರೆ ಅದು ಬಹಳ ಕಷ್ಟದ ಕೆಲಸ ರೀಪಾ ನೂರ್ ಮಂದಿ ನಾ ಕರ್ದ್ಕೊಳೆ ಬರ್ತಾರ ಎರಡ್ ನೂರ್ ಮಂದಿನೂ ಬರ್ತಾರ ಆ ದಿಲ್ಲಿ ಹಾ ಟೈಮ್ ಇಲ್ಲ ದಿಲ್ಲಿ ಕರ್ಕೊಂಡ್ ಬರ್ಬೇಕು ಅಲ್ಲೆಲ್ಲಾ ಊಟ ವಸ್ತಿ ವ್ಯವಸ್ಥೆ ಮಾಡ್ಬೇಕು ಕುಂದ್ರಬೇಕು ಹೋರಾಡಬೇಕು ಮತ್ತ್ ಅದು ಎಡ್ವರ್ಸ್ ಆಗಬಾರದು ಈಗ ಇಷ್ಟ್ ಹೇಳಿದ ಏನಪ್ಪ ಹಾ ನಾ ಹೇಳಿನ್ರಿಪ್ಪ ಸಾಕಷ್ಟ್ ಹೇಳಿನ್ರಿ ಹ್ಮ್ ಮತ್ತ ಸಾ ನಿಮ್ಗ ಅಷ್ಟ್ ಹೇಳಿದ್ರ ಸಾಕೈತ್ರಿ ಅಂದ್ರ ಈಗ ನಂದು ಒಂದೇ ಒಂದು ಸಿದ್ಧರಾಮಯ್ಯ ಮನೆಗೆ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡುದ್ ಒಂದ ಬಾಕಿ ಐತ್ರಿ ಅದೊಂದ್ ಮಾಡ್ತೀನಿ ಬೆಂಗಳೂರ್ ಹೊಂಟಿನ್ರಿ ಅದ ಒಂದೇ ಕಾಸ್ಟ್ರಿ ಅವ್ರದ್ದು ಇಲ್ಲಿಲ್ಲಾ ನಾನ್ ಹಂಗ ಮಾಡುದಿಲ್ಲ ನಾ ಬ್ಯಾರೆ ಹೇಳ್ತೀನಿ ಹ್ಮ್ ನಾನ್ ತಿಳಿಸಿ ಹೇಳ್ತೀನ್ರಿ ಐ ನೋ ಹೌ ಟು ಕನ್ವಿನ್ಸ್ ಇವ್ ಹ್ಮ್ ಹೌನ್ರಿ ಹೌನ್ರಿ ಹುನ್ರಿ